ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಪ್ರಿಯ ಮಕ್ಕಳೇ, ತನ್ನಲ್ಲಿ ಪ್ರೀತಿ ಇಡುವವರ ಇಷ್ಟವನ್ನು ನೆರವೇರಿಸುವ, ಸಾಧು ಜನರನ್ನು ಕಾಪಾಡುವ, ತನ್ನಲ್ಲಿ ಯಥಾರ್ಥವಾಗಿ ಭಯಭಕ್ತಿ ಇಟ್ಟಿರುವ ಅವರ ಹತ್ತಿರವಾಗಿರುವಂಥ ನೀತಿಯುಳ್ಳ ಮಾರ್ಗಗಳನ್ನು ತೋರಿಸುವಂಥ ಹಾಗೂ ತನ್ನ ಕೃಪೆಯನ್ನು ವರಗಳನ್ನು ಅಧಿಕವಾಗಿ ದಯಪಾಲಿಸುವಂಥ ದೇವರು ದೇವಕುಮಾರನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ದೇವರ ವಾಕ್ಯ ಭಾಗವನ್ನು ಆಲಿಸಲು ಸ್ವಾಗತಿಸುತ್ತೇನೆ ಪ್ರಿಯರೇ. ಈ ದಿನ ಈ ಸಮಯ ನಾವು ಆಲಿಸಲಿರುವ ಆರಿಸಿಕೊಂಡ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ಪರಿಶುದ್ಧಾತ್ಮನಿಂದ ಪ್ರೇರೇಪಿಸಿ ಮಾತನಾಡುವ ವರಗಳು. ಪರಿಶುದ್ಧಾತ್ಮನಿಂದ ಪ್ರೇರೇಪಣೆ ಹೊಂದಿ ಮಾತನಾಡುವ ವರಗಳ ಬಗ್ಗೆ ಪವಿತ್ರ ವಾಕ್ಯ ಭಾಗದಿಂದ ಪರಿಶುದ್ಧಾತ್ಮನ ಸಹಾಯದಿಂದ ದೇವರ ಪ್ರೀತಿಯಿಂದ ಜ್ಞಾನದಿಂದ ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಹೀಗೆ ನಾವು ದೇವರ ಆತ್ಮನಿಂದ ಪ್ರೇರೇಪಣೆ ಹೊಂದಿದವರಾಗಿ ದೇವರು ಕೊಡುವ ವರಗಳನ್ನು ಪಡೆದು ಹಾಗೂ ತಿಳಿದುಕೊಂಡು ಪಡೆಯೋಣ ಪ್ರಿಯರೇ. ಅಂತ ಕೃಪೆ ನಮ್ಮೆಲ್ಲರಿಗೆ ಪ್ರಭು ದಯಪಾಲಿಸಲಿ. ಈ ವಾಕ್ಯ ಧ್ಯಾನಿಸುವ ಮೊದಲು ಪ್ರಾರ್ಥಿಸಿಕೊಂಡು ಸಿದ್ಧರಾಗೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಸರ್ವೋನ್ನತನೇ, ಮಹೋನ್ನತನೇ, ರಾಜಾದಿರಾಜನೇ, ಆತ್ಮಸ್ವರೂಪನಾದ ದೇವರೇ, ನಿಮ್ಮನ್ನು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವುದಕ್ಕಾಗಿ ನೀವು ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಆತನ ಶ್ರಮೆ, ಮರಣ, ಪುನರುತ್ಥಾನದ ಹಾಗೂ ಪರಲೋಕ ಆರೋಹಣದ ಮೂಲಕ ಪ್ರಭುವಿನಲ್ಲಿ ವಿಶ್ವಾಸವಿಟ್ಟ ನಿಮ್ಮನ್ನು ತಂದೆ ಎಂದು ಕೂಗುವ ಪ್ರತಿಯೊಬ್ಬ ಮಗ ಮಗಳಿಗೂ ಯೇಸು ನಾಮದಲ್ಲಿ ಬೆಳಕಿನ ಕುಂದಿಲದ ವರಗಳನ್ನು ಯೇಸು ನಾಮದಲ್ಲಿ ದಯಪಾಲಿಸಿದ್ದೀರಿ ತಂದೆ. ಅದಕ್ಕಾಗಿ ಸ್ತೋತ್ರ. ಆ ನಿಮ್ಮ ಕುಂದಿಲದ ಎಲ್ಲ ಒಳ್ಳೆಯ ವರದಾನಗಳು ಎಲ್ಲ ಮೂಲ ಬೆಳಕಿಗೆ ಕಾರಣನಾದ, ಮೂಲ ಬೆಳಕಿಗೆ ಕಾರಣನಾದ ತಂದೆ ನಿಮ್ಮಿಂದ ಇಳಿದು ಬರುತ್ತವೆ ಅಂತ ಕುಂದಿಲದ ವರದಾನಗಳಿಂದ, ಆ ಪರಿಶುದ್ಧಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಮಾತನಾಡುವ ವರಗಳಿಂದ ನನ್ನನ್ನು ಈ ವಾಕ್ಯ ಭಾಗದಲ್ಲಿ ಬಂದಿರುವ ಪ್ರತಿ ಮಗ ಮಗಳನ್ನು, ವಿಶೇಷವಾಗಿ ನಿಮ್ಮ ಸೇವೆ ಮಾಡುವ ಸೇವಕ ಸೇವಕಿಯರನ್ನು ನಿಮ್ಮ ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಮಾತನಾಡುವ ವರಗಳಿಂದ ತುಂಬಬೇಕೆಂದು, ಹೀಗೆ ಈ ವರಗಳೆಲ್ಲ ಒಬ್ಬನೇ ಆತ್ಮನಿಂದ ಆಯಾ ವಿಶ್ವಾಸಿಗೆ ಅವರವರ ವಿಶ್ವಾಸದ ಪ್ರಕಾರ ಹಂಚಲ್ಪಟ್ಟು ಎಲ್ಲರ ಒಳಿತಿಗಾಗಿ ಕೊಡಲಾಗಿದೆ ಎಂದು ನಾವು ಅರ್ಥ ಮಾಡಿಕೊಂಡು ಈ ವಾಕ್ಯ ಭಾಗದ ಮೂಲಕ ತಂದೆಯೇ, ಯೇಸುವೆ, ದೇವರ ಪರಿಶುದ್ಧಾತ್ಮನೇ, ನಿನ್ನ ಪ್ರೇರೇಪಣೆಯಿಂದ ಮಾತನಾಡುವ ವರಗಳ ಬಗ್ಗೆ ನಾವು ತಿಳಿದು ಅವುಗಳನ್ನು ಹೊಂದಿಕೊಳ್ಳುವ ವಿಶ್ವಾಸದ ಕಡೆಗೆ ಹಾಗೂ ವಿಶ್ವಾಸ ಎಂಬ ಪಂದ್ಯದಲ್ಲಿ ಯೇಸು ಕ್ರಿಸ್ತನನ್ನು ಸ್ಥಿರಚಿತ್ತದಿಂದ ನೋಡುತ್ತಾ ಪರಲೋಕ ಪಂದ್ಯದಲ್ಲಿ ಓಡಿ ಗುರಿ ಮುಟ್ಟುವಂತೆ ಅನುಗ್ರಹಿಸಿರಿ. ಹೀಗೆ ಸೈತಾನನ ಎಲ್ಲ ಅಗ್ನಿಬಾಣಗಳನ್ನು ಆರಿಸುವಂತೆ ಹಾಗೂ ಆತನ ಕಟ್ಟುಬಂಧನಗಳನ್ನು ಬಿಚ್ಚಿ ಮುರಿಯುವಂತೆ, ನಾಶ ಮಾಡುವಂತೆ ಅನೇಕರನ್ನು ಬಿಡುಗಡೆ ಮಾಡಿ ದೇವರೇ ಯೇಸು ಕ್ರಿಸ್ತನೇ ನಿಮ್ಮ ರಾಜ್ಯಕ್ಕೆ ತರುವಂತೆ ಈ ಪರಿಶುದ್ಧಾತ್ಮನಿಂದ ಪ್ರೇರೇಪಿಸಲ್ಪಡುವ ವರಗಳು ಎಂಬುವ ಅಂಶ ಹಾಗೂ ವರ ಪರಿಶುದ್ಧಾತ್ಮ ನಮಗೆ ನೀಡಿ ಅನುಗ್ರಹಿಸಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್. Thank you Jesus, thank you Father, thank you Holy Spirit. ಹೌದು ಪ್ರಿಯರೇ, ಪರಿಶುದ್ಧಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಮಾತನಾಡುವ ವರಗಳು. ಒಬ್ಬನೇ ಆತ್ಮ ವರಗಳನ್ನು ಹಂಚುತ್ತಾನೆ ಪ್ರಿಯರೇ. ತಂದೆಯಾದ ದೇವರು ಮಹತ್ ಕಾರ್ಯಗಳನ್ನು ಸಾಧಿಸುತ್ತಾನೆ ಎಲ್ಲರಲ್ಲಿಯೂ, ಹಾಗೂ ದೇವಕುಮಾರನಾದ ಯೇಸು ಕ್ರಿಸ್ತನು ಸೇವೆಯನ್ನು ಅನುಗ್ರಹಿಸುತ್ತಾನೆ. ತನ್ನಲ್ಲಿ ವಿಶ್ವಾಸವಿಡುವ ಅಥವಾ ಪ್ರಭುವಿನ ಮೂಲಕ ತಂದೆಯಲ್ಲಿ ವಿಶ್ವಾಸವಿಡುವ ಪ್ರತಿಯೊಬ್ಬರಿಗೂ, ಹಾಗೂ ಯೇಸುವಿನಲ್ಲಿ ವಿಶ್ವಾಸವಿಡುವ ಮೂಲಕ ಯೇಸು ತಂದೆಯಿಂದ ಕಳಿಸಿಕೊಡುವ ಪರಿಶುದ್ಧಾತ್ಮನು ಯೇಸು ಹೇಳಿದ ಮಾತುಗಳನ್ನೇ ನಮಗೆ ತಿಳಿಯಪಡಿಸುತ್ತಾ ಯೇಸುವನ್ನು ಮಹಿಮೆಪಡಿಸುತ್ತಾನೆ ಹಾಗೂ ವರಗಳನ್ನು ಅನುಗ್ರಹಿಸುತ್ತಾನೆ ಪ್ರಿಯರೇ. ಈ ಪರಿಶುದ್ಧಾತ್ಮ ಎಂಬ ಒಬ್ಬ ಆತ್ಮನೇ ಅನೇಕ ವರಗಳನ್ನು ದಯಪಾಲಿಸುವ ಆತನಾಗಿದ್ದಾನೆ. ಹಾಗೂ ಆ ಎಲ್ಲ ಆತ್ಮಗಳು ಎಲ್ಲ ಮನುಷ್ಯರ ಒಳಿತಿಗಾಗಿ ಕೊಡಲ್ಪಟ್ಟಿವೆ, ಮತ್ತು ಯಾವ ಅಪಾಯಕ್ಕಾಗಿ ಅಲ್ಲ ಪ್ರಿಯರೇ, ಒಳಿತಿಗಾಗಿ. ಆ ವರಗಳಲ್ಲಿ ಪರಿಪೂರ್ಣತೆ ಇದೆ, ದೇವರ ಜ್ಞಾನವಿದೆ, ಶಕ್ತಿ ಇದೆ, ಸೌಂದರ್ಯವಿದೆ ಹಾಗೂ ದೇವರ ರಾಜ್ಯದ ಸಾಮರ್ಥ್ಯವಿದೆ. ಆದರೆ ಬಳಸುವವರಲ್ಲೇ ಕೊರತೆ ಇರಬಹುದು ಹೊರತು ವರಗಳಲ್ಲಿ ಕೊರತೆ ಇಲ್ಲ ಪ್ರಿಯರೇ. ಹಾಗೂ ಎಲ್ಲರೂ ದೇವರಾತ್ಮನ ವರಗಳನ್ನು ಬಯಸಬೇಕೆಂಬುದೇ ದೇವರಾತ್ಮನ ಇಚ್ಛೆ ಪ್ರಿಯರೇ. ಹೀಗೆ ಆ ಸಭೆಯ ಅಭಿವೃದ್ಧಿಗಾಗಿ ಅನೇಕ ಜನರ ದೈಹಿಕ, ಆತ್ಮಿಕ ಹಾಗೂ ಯೇಸುವಿನಲ್ಲಿ ಹೆಚ್ಚಾಗಿ ನಂಬಿಕೆ ಇಟ್ಟು ವಿಶ್ವಾಸದಲ್ಲಿ ಮುಂದುವರಿಯಲು ಈ ವರಗಳು ನಮಗೆ ಸಹಾಯವಾಗಲಿ ಯೇಸು ನಾಮದಲ್ಲಿ, ಆಮೇನ್. ಬನ್ನಿ ಪ್ರಿಯರೇ, ಪವಿತ್ರ ಆತ್ಮನಿಂದ ಪ್ರೇರೇಪಣೆಯಿಂದ ಮಾತನಾಡುವ ವರಗಳು, ದೇವರ ಪರಿಶುದ್ಧಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಮಾತನಾಡುವ ವರಗಳು. ನಾವು ವಿವಿಧ ಭಾಷೆಗಳನ್ನು ಮಾತನಾಡುವ ವರ ಎಂದು ಇದರಲ್ಲಿ ತೆಗೆದು ನೋಡಬಹುದು ಪ್ರಿಯರೇ, ಸ್ವೀಕರಿಸಬಹುದು. ದೇವರ 9 ವರಗಳಲ್ಲಿ ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಮಾತನಾಡುವ ವರಗಳಲ್ಲಿ ಒಂದಾದ ವರ ವಿವಿಧ ಭಾಷೆಗಳನ್ನು ಮಾತನಾಡುವ ವರ. ನಾವು ಅಪೊಸ್ತಲರ ಕಾರ್ಯ 2ನೇ ಅಧ್ಯಾಯ 1ನೇ ವಾಕ್ಯ ಭಾಗದಿಂದ ಓದುತ್ತೇವೆ ಪ್ರಿಯರೇ. ದೇವರ ಪರಿಶುದ್ಧಾತ್ಮನು ಆ ಪಂಚಶತಮ ದಿನದಂದು ದೊಡ್ಡ ಶಕ್ತಿಯಾಗಿ ಆಕಾಶದಿಂದ ಇಳಿದು ಬಂದು, ಬಿರುಗಾಳಿಯೊಂದಿಗೆ ಇಳಿದು ಬಂದು ಅಗ್ನಿಜ್ವಾಲೆಯ ಮಧ್ಯದಲ್ಲಿ ಕೆನ್ನಾಲಿಗೆ ಉಪಾಧಿಯಲ್ಲಿ ಶಿಷ್ಯರ ಮೇಲೆ ಇಳಿದು ಬರ್ತಾನೆ ಪ್ರಿಯರೇ.
ಆಗ ಅವರು ಆ ಆತ್ಮ ಪ್ರೇರೇಪಿಸುವ ಪ್ರಕಾರ ನಾನಾ ಭಾಷೆಗಳಲ್ಲಿ ಮಾತನಾಡುತ್ತಾರೆ. ಅಂದರೆ ಆ ಸುತ್ತಮುತ್ತಲಿಂದ ಆ ಜೆರುಸಲೇಮ್ ದೇವಾಲಯ ಹಬ್ಬ ನಡೆಯುತ್ತಿತ್ತು ಯಹೂದ್ಯರ ಆಚಾರ ಪ್ರಕಾರ. ಅಲ್ಲಿ ಬಂದಿದ್ದ ನಾನಾ ದೇಶಗಳವರು ಬಂದು ಅಲ್ಲಿ ಆ ಶಬ್ದವನ್ನು ಕೇಳಿ ಪರಿಶುದ್ಧಾತ್ಮನ ಪಂಚಸಪ್ತಮನ ಆಗಮನದ ಮೂಲಕ ಅವರು ನಾನಾ ಭಾಷೆಗಳನ್ನು ಆಡುತ್ತಿರುವುದನ್ನು ನೋಡಿ ಅಲ್ಲಿದ್ದವರೆಲ್ಲರೂ ಬಂದು ಈ ಶಬ್ದವೇನೆಂದು ನೋಡಲು ಬಂದು ಅವರು ತಮ್ಮ ತಮ್ಮ ಭಾಷೆಯಲ್ಲಿ ಮಾತನಾಡುವುದನ್ನು ಗ್ರಹಿಸುತ್ತಾರೆ. ಆ ಸುಮಾರು 10-15 ಭಾಷೆಗಳವರು ತಮ್ಮ ತಮ್ಮ ಭಾಷೆಗಳಲ್ಲಿ ಆ 120 ಜನರ ಮೇಲೆ ಪರಿಶುದ್ಧಾತ್ಮ ಇಳಿದು ಬಂದಾಗ ನಾನಾ ಭಾಷೆ ಆಡುತ್ತಿರುವಾಗ 10, 12, 15 ಭಾಷೆಗಳ ಜನರು ಅವರವರ ಭಾಷೆಗಳಲ್ಲಿ ಕೇಳ್ತಾರೆ ಪ್ರೇರೆ. ಅನೇಕ ದೇಶಗಳಿಂದ ಬಂದವರು ಇವರು ನಮ್ಮ ನಮ್ಮ ಭಾಷೆಗಳಲ್ಲಿ ಮಾತನಾಡುತ್ತಿರುವುದನ್ನು ಕೇಳುತ್ತಿದ್ದೇವಲ್ಲ ಎಂದು ಹೇಳ್ತಾರೆ ಪ್ರೇರೆ. ಅಂದರೆ ಭೂಮಿಯಲ್ಲಿ ಮಾತನಾಡುವ ಭಾಷೆಗಳೇ ಇವು. ವಿವಿಧ ಭಾಷೆಗಳನ್ನು ಮಾತನಾಡುವ ವರ ಪ್ರೇರೆ. ನಾನಾ ಭಾಷೆಗಳನ್ನು ಮಾತನಾಡುವ ವರ ಬೇರೆ. ಭೂಲೋಕದಲ್ಲಿ ಇನ್ನೊಂದು ದೇಶದ ಇನ್ನೊಂದು ರಾಜ್ಯದ ಭಾಷೆಗಳನ್ನು ಆಡುವ ವರ. ಹೌದು. ಹೀಗೆ ನಾವು ಆತ್ಮನಿಂದ ಪ್ರೇರೇಪಿಸಿ ಮಾತನಾಡುವ ವರಗಳಲ್ಲಿ ವಿವಿಧ ಭಾಷೆಗಳನ್ನು ಮಾತನಾಡುವ ವರವನ್ನು ಧ್ಯಾನಿಸೋಣ ಪ್ರೇರೆ. ಆತ್ಮನಲ್ಲಿ ಪ್ರೇರೇಪಿಸಿ ಮಾತನಾಡುವ ವರದಲ್ಲಿ ಮೊದಲನೇದಾಗಿ ನಾನಾ ಭಾಷೆಗಳನ್ನು ಮಾತನಾಡುವುದು ಎಂಬುದೇ. ಇದರಲ್ಲಿ ಎರಡು ಕಾರ್ಯಗಳನ್ನು ಕುರಿತು ನೀವು ಸ್ಪಷ್ಟವಾಗಿ ನಾವೆಲ್ಲ ತಿಳಿದುಕೊಳ್ಳೋಣ ಪ್ರೇರೆ. ಒಂದು ಅನ್ಯ ಭಾಷೆ, ಒಂದನೇದು ಅನ್ಯ ಭಾಷೆ, ಎರಡನೆಯದು ನಾನಾ ಭಾಷೆ. ಇದಕ್ಕೆ ವ್ಯತ್ಯಾಸವಿದೆ ಪ್ರೇರೆ. ಅಂದು ಅಪೊಸ್ತಲರು ನುಡಿದದ್ದು ನಾನಾ ಭಾಷೆ ಪ್ರೇರೆ, ಭೂಲೋಕದಲ್ಲಿರುವ ಮನುಷ್ಯರು ಮಾತನಾಡುವ ಭಾಷೆಗಳೇ. ಹೀಗೆ ಒಂದು ಅನ್ಯ ಭಾಷೆ, ಎರಡನೇದು ನಾನಾ ಭಾಷೆ. ಈ ಅನ್ಯ ಭಾಷೆ ಎಂಬುದು ಪವಿತ್ರ ಆತ್ಮನಿಂದ ತುಂಬಿಸಲ್ಪಡುವ ಎಲ್ಲರಿಗೂ ದೇವರಾದ ಕರ್ತನು ಕೊಡುವ ಒಂದು ದಾನ. ಹೌದು, ಆ ಆತ್ಮನಲ್ಲಿ ಅಭಿಷೇಕ ಹೊಂದಿದ ಎಲ್ಲರೂ ಪವಿತ್ರ ಆತ್ಮನಿಂದ ತುಂಬಿ ಅನ್ಯ ಭಾಷೆ ಮಾತನಾಡಬೇಕು. ಆದ್ದರಿಂದ ಅನ್ಯ ಭಾಷೆ ಎಂಬುದು ಎಲ್ಲರಿಗೂ ಬೇಕಾದದ್ದು. ಇದು ಪವಿತ್ರಾತ್ಮನ ವರಗಳಲ್ಲಿ ಒಂದು ಪ್ರೇರೆ. ಹೀಗೆ ಈ ಅನ್ಯ ಭಾಷೆ ಎಂಬುದು ಬೇರೆಯವರಿಗೆ ಅರ್ಥವಾಗುವುದು. ಇದು ದೇವರೊಂದಿಗೂ ಮನುಷ್ಯರೊಂದಿಗೆ ಮಾತನಾಡುವವರ ಪ್ರೇರೆ. ಆದರೆ ನಾನಾ ಭಾಷೆ ಮನುಷ್ಯರಿಗೆ ಅರ್ಥ ಆಗುತ್ತದೆ. ಈ ಒಂದರಲ್ಲಿ ಎರಡು, ಒಂದು ನಾಣ್ಯದ ಎರಡು ಮುಖ ಇದ್ದಂತೆ ಪ್ರೇರೆ. ಮನುಷ್ಯರೊಂದಿಗೆ ಮಾತನಾಡುವುದು, ನಮಗೆ ಬಾರದ ಭಾಷೆ ಇದ್ದರೆ ಅದು ದೇವರ ಆತ್ಮನ ಸಹಾಯದಿಂದ ಆ ಭಾಷೆ ಆ ತಾತ್ಕಾಲದಲ್ಲಿ ಮಾತನಾಡಲು ಯೋಗ್ಯರಾಗುವುದು ದೇವರ ಶಕ್ತಿಯ ವರದಿಂದ, ಹಾಗೂ ದೇವರೊಂದಿಗೆ ಮಾತನಾಡುವುದು. ಹೀಗೆ ಈ ಅನ್ಯ ಭಾಷೆ ಎಂಬುದು ಬೇರೆಯವರಿಗೆ ಅರ್ಥವಾಗೋದು, ಅದು ಅವರಿಗೆ ಗೊತ್ತಿಲ್ಲದ ಭಾಷೆ, ದೇವರೊಂದಿಗೆ ಮಾತನಾಡುವ ಭಾಷೆ. ನಾನಾ ಭಾಷೆ ಮನುಷ್ಯರೊಂದಿಗೆ ಮಾತನಾಡುವ ಭಾಷೆ ಪ್ರೇರೆ. ನಮಗೆ ಬರುವುದಿಲ್ಲ. ಉದಾಹರಣೆಗೆ ನನ್ನ ಕನ್ನಡ ಬರುತ್ತದೆ, ಅಥವಾ ಇಂಗ್ಲೀಷ್ ಬರುವುದಿಲ್ಲ, ಹಿಂದಿ ಬರುವುದಿಲ್ಲ ಅಂದರೆ ಆ ಭಾಷೆಯಲ್ಲಿ ಮಾತನಾಡಲು ದೇವರು ಸುವಾರ್ತೆ ಸಾರುವುದಕ್ಕಾಗಿ ದೇವರಾತ್ಮ ಕೊಡುವ ವರ ಆ ಕ್ಷಣ. ಹೌದು ಪ್ರಿಯರೇ, ಅಭಿಷೇಕದ ಮೂಲಕ. ಹೀಗೆ ಈ ಅನ್ಯ ಭಾಷೆ ಎಂಬುದು ಬೇರೆಯವರಿಗೆ ಅರ್ಥವಾಗೋದು, ಅದು ಅವರಿಗೆ ಗೊತ್ತಿಲ್ಲದ ಭಾಷೆ. ಆದರೆ ವರ ಎಂಬುದು ಎಲ್ಲರಿಗೂ ಸೇರಿದ್ದು ಪ್ರಿಯರೇ. ಪರಿಶುದ್ಧಾತ್ಮನ ವರಗಳೆಂಬುದು ಪ್ರತಿಯೊಬ್ಬ ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬ ಮಗ ಮಗಳಿಗೂ ಸೇರಿದ್ದು, ಸಾರ್ವತ್ರಿಕವಾಗಿ ಹೇಳುವುದಾದರೆ. ಆದರೆ ವರ ಎಂಬುದು ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಎಲ್ಲರಿಗೂ ಸೇರಿದ್ದಲ್ಲ. ಯಾಕಂದರೆ ಪವಿತ್ರಾತ್ಮನು ಅವರವರ ಇಚ್ಛಾನುಸಾರ, ಸಾಮರ್ಥ್ಯಕ್ಕನುಸಾರ ಎಷ್ಟು ದೇವರಲ್ಲಿ ವಿಶ್ವಾಸ ಇಟ್ಟಿದ್ದಾನೆ, ಎಷ್ಟು ಆಸಕ್ತನಾಗಿದ್ದಾನೆ, ಎಷ್ಟು ಪ್ರೀತಿಸುತ್ತಿದ್ದಾನೆ ದೇವರನ್ನು, ಎಷ್ಟು ತ್ಯಾಗ, ಎಷ್ಟು ಸಮರ್ಪಣೆ ಇದೆ, ಅದರ ಮುಖಾಂತರ ಎಲ್ಲರಿಗೂ ದೇವರಾದ ಕರ್ತನು ಹಂಚಿಕೊಡುತ್ತಾನೆ ಪರಿಶುದ್ಧಾತ್ಮ. ಆದ್ದರಿಂದ ಈ ಎರಡರ ವ್ಯತ್ಯಾಸವಿದೆ. ಹೀಗೆ ವಾಣಿಯನ್ನಾಡುವ ನಾವು 1ನೇ ಕೊರಿಂಥ 14ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಓದುತ್ತೇವೆ. 1 Corinthians chapter 14 verse 2 word. ವಾಣಿಯನ್ನಾಡುವವನು ದೇವರ ಸಂಗಡ ಮಾತನಾಡುತ್ತಾನೆ ಹೊರತು ಮನುಷ್ಯರ ಸಂಗಡ ಆಡುವುದಿಲ್ಲ. ಅವನು ಆತ್ಮ ಪ್ರೇರಿತನಾಗಿ ರಹಸ್ಯಾರ್ಥಗಳನ್ನು ನುಡಿಯುತ್ತಿದ್ದರೂ ಯಾರೂ ತಿಳಿದುಕೊಳ್ಳುವುದಿಲ್ಲ ಎಂದು ದೇವರಾದ ಕರ್ತನು ಆ ವಾಕ್ಯದ ಮುಖಾಂತರ ಹೇಳುತ್ತಿದ್ದಾನೆ ಪ್ರಿಯರೇ. ಹೀಗೆ ದೇವರಾದ ಕರ್ತನೊಂದಿಗೆ ಮಾತನಾಡಲು ಈ ಅನುಭವ ನಮಗೆ ಬೇಕು. ಯಾಕೆ ತಮಿಳಿನಲ್ಲಿ ಮಾತನಾಡಿದರೆ ಕರ್ತನಿಗೆ ತಿಳಿಯುವುದಿಲ್ಲವೇ ಎಂದು ಕೇಳಿದರೆ ಆತನಿಗೆ ಗೊತ್ತು. ಆದರೆ ದೇವರಾದ ಆ ತಂದೆಯೊಂದಿಗೆ ರಹಸ್ಯ ಮಾತನಾಡುವುದಕ್ಕಾಗಿ ಈ ಅನ್ಯ ಭಾಷೆ ಆತನು ನಮಗೆ ಕೊಟ್ಟಿರುವನಾಗಿದ್ದಾನೆ ಪ್ರಿಯರೇ. ತಂದೆ ದೇವರು ಹೀಗೆ ಕೊಟ್ಟಿರುವನು ಎಂಬುದಾಗಿ ಒಬ್ಬ ದೇವರ ಮನುಷ್ಯನು ಗುರುತಿಸುತ್ತಾನೆ. ದೇವರೊಂದಿಗೆ ಮಾತನಾಡಲು ನಮ್ಮ ಹುಟ್ಟು ಭಾಷೆಯಲ್ಲಿ ಮಾತನಾಡಿದರೆ ದೇವರು ಅರ್ಥ ಮಾಡಿಕೊಳ್ತಾನೆ, ಅನ್ಯ ಭಾಷೆಯ ಅವಶ್ಯಕತೆಯ ಎಂದು ಕೆಲವರು ಕೇಳಬಹುದು. ಅವರಿಗೆ ಒಬ್ಬ ದೇವ ಸೇವಕ ಕೇಳಿದ್ದಾನೆ ಪ್ರೇರೆ, ಇದು ಅನ್ಯ ಅದು ಕೇಳುತ್ತಾನೆ, ಆದರೆ ದೇವರೊಂದಿಗೆ ಮಾತನಾಡಲು, ರಹಸ್ಯ ಮಾತನಾಡಲು, ಗೂಢಾರ್ಥ ಮಾತನಾಡಲು ನಾವು ಯೆರೆಮೀಯನ ಪತ್ರಿಕೆ, ಯೆರೆಮೀಯನ ಗ್ರಂಥ 33ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಓದುತ್ತೇವೆ. ನನ್ನನ್ನು ಬೇಡಿಕೋ, ನನ್ನನ್ನು ಬೇಡಿಕೋ, ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ನಿನಗೆ ಗೋಚರಪಡಿಸುವೆನು, ಆಗ ನೀನು ನನ್ನನ್ನು ಕೊಂಡಾಡು ಮಹಿಮೆ ಪಡಿಸುವೆ ಎಂದು ವಾಕ್ಯದೆ ಪ್ರೇರೆ. ಆ ಗೂಢಾರ್ಥಗಳನ್ನು ಮಾತನಾಡುವುದಕ್ಕಾಗಿ ಈ ಅನ್ಯ ಭಾಷೆ ಆತನು ನಮಗೆ ಕೊಟ್ಟಿರುವನು ಎಂಬುದಾಗಿ ಒಬ್ಬ ದೇವರ ಮನುಷ್ಯನು ಗುರುತಿಸುತ್ತಾನೆ. ಕೆಲವರು ಅನ್ಯ ಭಾಷೆಯಲ್ಲಿ ಮಾತನಾಡಿ ಏನು ಪ್ರಯೋಜನ, ಯಾವ ರೀತಿಯ ಪ್ರಯೋಜನವೂ ಇಲ್ಲ ಎಂದು ಹೇಳುವವರು ಇದ್ದಾರೆ ಪ್ರೇರೆ. ಹಾಗಲ್ಲ, ದೇವರಾದ ಕರ್ತನು ಹೇಳುತ್ತಾನೆ 1ನೇ ಕೊರಿಂಥ 14ನೇ ಅಧ್ಯಾಯ 2ನೇ ವಾಕ್ಯ ಪೌಲನ ಮೂಲಕ, ವಾಣಿಯನ್ನಾಡುವವನು ದೇವರ ಸಂಗಡ ಮಾತನಾಡುತ್ತಾನೆ ಹೊರತು ಮನುಷ್ಯರ ಸಂಗಡ ಆಡುವುದಿಲ್ಲ. ಅವನು ಆತ್ಮಪ್ರೇರಿತನಾಗಿ ರಹಸ್ಯಾರ್ಥಗಳನ್ನು ನುಡಿಯುತ್ತಿದ್ದರೂ ತಿಳ್ಕೊಳ್ಳುವುದಿಲ್ಲ. ಮಾತ್ರವಲ್ಲ, ತಿಳ್ಕೊಳ್ಳುವುದಿಲ್ಲ ಎಂದು ಹೇಳ್ತಿದ್ದಾನೆ. ಮಾತ್ರವಲ್ಲ, ವಾಣಿಗಳನ್ನಾಡುವವನು ತನಗೆ ಮಾತ್ರ ಭಕ್ತಿ ವೃದ್ಧಿಯನ್ನು ಉಂಟು ಮಾಡುತ್ತಾನೆ.
ವಾಣಿ ಅಂದರೆ ಅನ್ಯ ಭಾಷೆ ಮಾತಾಡುವವರು ಸೇವಕರಾಗಲಿ, ವಿಶ್ವಾಸಿಗಳಾಗಲಿ, ಹಿರಿಯರು, ಭಕ್ತರಾಗಲಿ, ಯಾರಾದರೂ ಕೂಡ ತಮಗೆ ತಾವೇ ಭಕ್ತಿಯನ್ನು ವೃದ್ಧಿ ಮಾಡಿಕೊಳ್ತಾರೆ ಪ್ರೇರೆ. ಸಭೆಗೆ ಭಕ್ತಿ ವೃದ್ಧಿ ಮಾಡಿಕೊಳ್ಬೇಕಾದ್ರೆ ಅವರು ಕೂಡ ಭಕ್ತಿಯಲ್ಲಿ ಬೆಳೆದಿರಬೇಕು. ಹೌದು, ಹೀಗೆ ವಾಣಿಗಳನ್ನು ಆಡುವವನು ತನಗೆ ಮಾತ್ರ ಭಕ್ತಿಯನ್ನು ಉಂಟು ಮಾಡುತ್ತಾನೆ ಎಂಬುದಾಗಿ ಕರ್ತನ ವಾಕ್ಯವು ಹೇಳುತ್ತದೆ. ಹೀಗೆ ಯಾರು ಆತ್ಮನಲ್ಲಿ ತುಂಬಿ ಭಾಷೆಯಲ್ಲಿ ಮಾತನಾಡುತ್ತಾರೋ ಅವರಲ್ಲಿ ಭಕ್ತಿ ವೃದ್ಧಿಯಾಗುವುದು, ನಂಬಿಕೆ ವೃದ್ಧಿಯಾಗುವುದು, ಪರಿಶುದ್ಧತೆ ವೃದ್ಧಿಯಾಗುವುದು ಹಾಗೂ ದೇವರೊಂದಿಗೆ ಆ ಸಂಪರ್ಕ ವೃದ್ಧಿಯಾಗುವುದು. ಹೌದು ಪ್ರಿಯರೇ, ಆದ್ದರಿಂದಲೇ ನೀವೆಲ್ಲರೂ ವಾಣಿಗಳನ್ನು ಮಾತನಾಡಬೇಕೆಂದು, ವಾಣಿಗಳನ್ನು ಆಡಬೇಕೆಂದು ನಾನು ಅಪೇಕ್ಷಿಸುತ್ತೇನೆ ಎಂದು ಪೌಲನು ಹೇಳುತ್ತಿದ್ದಾನೆ ಪ್ರಿಯರೇ. ಕೊರಿಂಥ 1ನೇ ಪತ್ರಿಕೆ 14ನೇ ಅಧ್ಯಾಯ 5ನೇ ವಾಕ್ಯ. ಹೀಗೆ ಅಪೊಸ್ತಲನಾದ ಪೌಲನ ಮೂಲಕ ಪರಿಶುದ್ಧಾತ್ಮನು ಸಭೆಗಳಿಗೆ ಹೇಳಿದನು. ಎಲ್ಲ ವಿಶ್ವಾಸಿಗಳು ಪರಿಶುದ್ಧಾತ್ಮನಲ್ಲಿ ತುಂಬಲ್ಪಟ್ಟು ಅನ್ಯಭಾಷೆ ಮಾತನಾಡಬೇಕೆಂದು ದೇವರಾದ ಕರ್ತನು ಬಯಸುತ್ತಾನೆ. ಕಾರಣವೇನೆಂದರೆ ಆಗಲೇ ದೇವರಾದ ಕರ್ತನೊಂದಿಗೆ ರಹಸ್ಯಗಳನ್ನು ಮಾತನಾಡಲು ಸಾಧ್ಯ. ಅದಕ್ಕಾಗಿಯೇ ಅನ್ಯಭಾಷೆ. ಅದಕ್ಕೆ ಯಾರಿಂದಲೂ ಅರ್ಥವನ್ನು ಕಂಡುಹಿಡಿಯಲಾಗದು. ಅದು ದೇವರಾದ ಕರ್ತನಿಗೂ ಆ ಮಾತನಾಡುವವರಿಗೂ ಮಧ್ಯದಲ್ಲಿರುವ ರಹಸ್ಯ. ಹೌದು, 1ನೇ ಕೊರಿಂಥ 14ನೇ ಅಧ್ಯಾಯ 2ನೇ ವಾಕ್ಯ. ಅವನು ಆತ್ಮಪ್ರೇರಿತನಾಗಿ ರಹಸ್ಯಾರ್ಥಗಳನ್ನು ನುಡಿಯುತ್ತಿದ್ದರೂ ಯಾರೂ ತಿಳಿದುಕೊಳ್ಳುವುದಿಲ್ಲ ಎಂದು ಕರ್ತನ ವಾಕ್ಯವು ಹೇಳುತ್ತಿದೆ ಪ್ರಿಯರೇ, ದೇವರ ವಾಕ್ಯ. ಈ ಭೂಮಿಯಲ್ಲಿ ಅಭ್ಯಾಸದಲ್ಲಿರುವ ಯಾವ ಭಾಷೆಯಲ್ಲಿ ಮಾತನಾಡಿದರೂ ಆ ಭಾಷೆಯವರು ಅದರ ಅರ್ಥವನ್ನು ತಿಳಿದುಕೊಳ್ಳುವರು. ಆದರೆ ಈ ಲೋಕದಲ್ಲಿ ಎಲ್ಲಿಯೂ ಮಾತನಾಡದ, ನಮಗೆ ತಿಳಿಯದ ಭಾಷೆಯಲ್ಲಿ ನಾವು ಮಾತನಾಡುವುದೇ ಅನ್ಯ ಭಾಷೆ ಎಂಬುದು. ಈ ಭಾಷೆಯನ್ನು ದೇವರ ಮಕ್ಕಳಾದ ನಾವೆಲ್ಲರೂ ಹೊಂದಿಕೊಳ್ಳಬೇಕು ಪ್ರಿಯರೇ. ಆದ್ದರಿಂದಲೇ ಈ ದಿನದಲ್ಲಿ ಮತ್ತು ಆ ಪಂಚಶತಮ ದಿನ ಬಂದಾಗ, ಆ ದಿನ ಪಂಚಶತಮ ದಿನದಲ್ಲಿ ಅಪೊಸ್ತಲರು ಎಲ್ಲರೂ ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರಿಂದ ಅನ್ಯ ಭಾಷೆಯ ಅಭಿಷೇಕವನ್ನು ಹೊಂದಿಕೊಂಡರು. ಅಪೊಸ್ತಲ ಕಾರ್ಯ 2ನೇ ಅಧ್ಯಾಯ 1ನೇ ವಾಕ್ಯದಿಂದ 11ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ಓದುತ್ತೇವೆ. ಹೀಗೆ ಕೊರ್ನೇಲ್ಯನ ಮನೆಯಲ್ಲಿ ಕೂಡ ಎಲ್ಲರೂ ನಾನಾ ಭಾಷೆಗಳನ್ನು ಆಡುತ್ತಾ ದೇವರನ್ನು ಕೊಂಡಾಡುತ್ತಾ ಇದ್ದರು. ಪೇತ್ರನು ದೇವದೂತನು ಕೊರ್ನೇಲ್ಯನಿಗೆ ದರ್ಶನ ಕೊಟ್ಟು, ಕೊರ್ನೇಲ್ಯನೇ, ನಿನ್ನ ಭಯಭಕ್ತಿ, ದಾನ ಧರ್ಮ, ನಿನ್ನ ಪ್ರಾರ್ಥನೆ ಮನವಿ ದೇವರ ಬಳಿಗೆ ಏರಿ ಬಂದವು. ದೇವರು ನನ್ನನ್ನು ಕಳುಹಿಸಿದ್ದಾನೆ. ನೀನು ಹೋಗಿ ಸೀಮೋನನೆಂಬ ಚರ್ಮಕಾರನ ಮನೆಯಲ್ಲಿ ಇಳಿದುಕೊಂಡಿರುವ ಪೇತ್ರ ಎಂಬವನನ್ನು ಕರೆಯಿಸಿ ಆತನಿಂದ ಆತನು ಹೇಳುವ ಮಾತುಗಳನ್ನು ಕೇಳು, ಸ್ವೀಕರಿಸು ಎಂದು ದರ್ಶನ ಕೊಡ್ತಾನೆ ದೇವದೂತ ಕೊರ್ನೇಲ್ಯ ಎಂಬ ಅನ್ಯ ಜನಾಂಗದಾತನಿಗೆ ದೇವರಲ್ಲಿ ಭಯಭಕ್ತಿ ಇಟ್ಟಿರ್ತಾನೆ ಪ್ರಿಯರೇ. ನಿತ್ಯವೂ ಪ್ರಾರ್ಥನೆ ಮಾಡುತ್ತಿರ್ತಾನೆ, ದಾನ ಧರ್ಮಗಳನ್ನು ಮಾಡುತ್ತಿರ್ತಾನೆ. ಆತ ಆ ಪಟಾಲಮ ಎನಿಸಿಕೊಳ್ಳುವ ಒಂದು ಸಮಿತಿಗೆ ಶತಾಧಿಪತಿ ಆಗಿರ್ತಾನೆ ಪ್ರಿಯರೇ. ಹೌದು, ಆ ಕೊರ್ನೇಲ್ಯನ ಮನೆಯಲ್ಲಿ ದೇವದೂತನ ಮೂಲಕ ಕರೆಸಲ್ಪಟ್ಟ ಆ ಪೇತ್ರ ಬರುವಾಗ ಆ ಕೊರ್ನೇಲ್ಯನು ತಾನು ತನ್ನ ಮನೆಯವರು ಸಂಬಂಧಿಕರನ್ನು ಕೂಡ ಮನೆ ತುಂಬಿಸುವಷ್ಟು ಸಿದ್ಧ ಮಾಡಿಕೊಂಡಿರ್ತಾನೆ. ಪೇತ್ರನು ಬರೋ ತಕ್ಷಣ ಪೇತ್ರನಿಗೆ ನಮಸ್ಕಾರ ಮಾಡಲು ಹೋಗುತ್ತಾನೆ. ಪೇತ್ರನು, ಇಲ್ಲಪ್ಪ ನಮಸ್ಕಾರ ಮಾಡಬೇಡ, ನಾನು ನಿನ್ನಂಥ ಮನುಷ್ಯನೇ, ಎದ್ದೇಳೆಂದು ಹೇಳಿ ಆ ಕೊರ್ನೇಲ್ಯನೊಂದಿಗೆ ಮನೆಯೊಳಗೆ ಹೋಗಿ ಆ ದೇವದೂತನ ದರ್ಶನ ಉಂಟಾಗಿದ್ದು ಕೊರ್ನೇಲ್ಯನ ಪೇತ್ರನಿಗೆ ಹೇಳುತ್ತಾನೆ. ಆಗ ಪೇತ್ರನು, ನಾನೇನು ಮಾಡಬೇಕು ನಿಮಗೆ ಸಹೋದರ ಎಂದಾಗ, ನಿನ್ನಿಂದ ಮಾತುಗಳನ್ನು ಸುವಾರ್ತೆಯನ್ನು ಹೇಳಬೇಕು, ಕೇಳಿಸಿಕೊಳ್ಳಬೇಕೆಂದು ದೇವದೂತನ ಮೂಲಕ ಆಜ್ಞೆಯಾಗಿದೆ ಎಂದು ಹೇಳಿದಾಗ ಪೇತ್ರನು ಯೇಸುವಿನ ಸುವಾರ್ತೆಯನ್ನು ಪ್ರಾರಂಭ ಮಾಡ್ತಾನೆ ಪ್ರಿಯರೇ. ಏನೆಂದು? ದೇವರು ಪಕ್ಷಪಾತಿ ಅಲ್ಲ, ಸ್ವಜನರಿಗೂ ಅನ್ಯ ಜನರಿಗೂ ದೇವರು ಯೇಸು ಕ್ರಿಸ್ತನ ಮೂಲಕ ತನ್ನ ಅನ್ಯೋನ್ಯತೆಗೆ ಕರೆದಿದ್ದಾನೆ ಎಂದು ಇನ್ನೂ ಅನೇಕ ವಚನಗಳ ಮೂಲಕ ಸುವಾರ್ತೆ ಸಾರುತ್ತಿರುವಾಗ ಆ ಅಪೊಸ್ತಲರ ಮೇಲೆ ಪೇತ್ರನ ಮೇಲೆ ಇಳಿದಂತೆ, ಆ ಪಂಚಶತಮ ದಿನದಲ್ಲಿ ಪರಿಶುದ್ಧಾತ್ಮ ಅಭಿಷೇಕ ಇಳಿದಂತೆ ಆ ಕೊರ್ನೇಲ್ಯನ ಮನೆಯಲ್ಲಿಯೂ ನೆಲೆಗೊಂಡಿರುವ ಬಂದಿರುವ ಎಲ್ಲರ ಮೇಲೆ ದೇವರ ಆತ್ಮ ಇಳಿದರು ಪ್ರಿಯರೇ. ಎಲ್ಲರೂ ಆಗ ಆ ಕೊರ್ನೇಲ್ಯನ ಮನೆಯಲ್ಲಿ ಎಲ್ಲರೂ ನಾನಾ ಭಾಷೆಗಳನ್ನು ಆಡುತ್ತಾ ದೇವರನ್ನು ಕೊಂಡಾಡುತ್ತಾ ಇದ್ದರು ಪ್ರಿಯರೇ. ಹೌದು, ಹೀಗೆ ಆ ಅಪೊಸ್ತಲರ ಕಾರ್ಯ 10ನೇ ಅಧ್ಯಾಯ 44ನೇ ವಚನದಲ್ಲಿ ಓದುತ್ತೇವೆ. ಹೀಗೆ ಎಫೆಸ ಪಟ್ಟಣದಲ್ಲಿ ಕೂಡ ಇದ್ದ ಕೆಲವು ಶಿಷ್ಯರು ಪವಿತ್ರಾತ್ಮನಿಂದ ತುಂಬಲ್ಪಟ್ಟು ಅನ್ಯ ಭಾಷೆಯಲ್ಲಿ ಮಾತನಾಡಿದರು. ಅವರು ದೀಕ್ಷಾಸ್ನಾನ ತೆಗೆದುಕೊಂಡಿರ್ತಾರೆ, ಆದರೆ ಪವಿತ್ರಾತ್ಮ ಬಂದಿರೋದಿಲ್ಲ. ಆಗ ಪೌಲನು ಕೇಳ್ತಾನೆ, ನೀವು ದೀಕ್ಷಾಸ್ನಾನ ಹೊಂದಿದಾಗ ಪರಿಶುದ್ಧಾತ್ಮನನ್ನು ಪಡೆದಿರೋ ಹೊಂದಿಕೊಂಡಿರೋ ಎಂದು ಕೇಳಿದಾಗ ಅವರು ಹೇಳ್ತಾರೆ ಪ್ರೇರೆ, ನಾವು ಪವಿತ್ರಾತ್ಮ ಇರುವುದನ್ನೇ ಗೊತ್ತಿಲ್ಲ ನಮಗೆ, ಪವಿತ್ರಾತ್ಮ ಇದ್ದಾನೆಂದು. ಹಾಗಾದರೆ ನೀವು ಯಾವ ದೀಕ್ಷಾಸ್ನಾನ ಮಾಡಿಸಿಕೊಂಡಿರಿ ಎಂದು ಕೇಳಿದಾಗ, ನಾವು ಸ್ನಾನಿಕ ಯೋಹಾನನ್ನು ದೀಕ್ಷಾಸ್ನಾನ ಮಾಡಿಸಿಕೊಂಡೆ ಅಂತಾರೆ ಪ್ರೇರೆ. ಇವತ್ತು ಕೂಡ ಅನೇಕರ ದೀಕ್ಷಾಸ್ನಾನ ಇದೇ ರೀತಿ ಇದೆ. ಪರಿಶುದ್ಧಾತ್ಮ ಅವರ ಮೇಲೆ ಇಳಿದು ಬಂದಿಲ್ಲ. ಅವರು ಪಶ್ಚಾತ್ತಾಪಟ್ಟು ಪಾಪಕ್ಕೆ ವಿಮುಖರಾಗುವ ದೀಕ್ಷಾಸ್ನಾನ, ಮಾನಸಾಂತರದ ದೀಕ್ಷಾಸ್ನಾನ ಹೊಂದಿದ್ದಾರೆ ಹೊರತು ನೂತನ ಜೀವಿಯಾಗಿ ಬಾಳುವ ಆ ಪರಿಶುದ್ಧಾತ್ಮನ ದೀಕ್ಷಾಸ್ನಾನ ಹೊಂದಬೇಕಾಗಿದೆ ಪ್ರೇರೆ. ಇದಕ್ಕೆ ಮೊದಲು ಪರಿಶುದ್ಧಾತ್ಮನ ಜ್ಞಾನದ ಕುರಿತು ಅವಗಾಹನೆ, ಮನವರಿಕೆ, ಬೆಳವಣಿಗೆ ಪಡೆಯಬೇಕಾಗಿದೆ ಪ್ರೇರೆ. ಪವಿತ್ರ ಗ್ರಂಥದ ಮೂಲಕ ಪವಿತ್ರ ಆತ್ಮ ಬಗ್ಗೆ ದೇವರು ಏನು ಹೇಳುತ್ತಿದ್ದಾನೆ ಎಂದು, ಹಾಗೂ ದೇವಸೇವಕರು ಮೂಲಕ ಪರಿಶುದ್ಧಾತ್ಮ ಏನು ಹೇಳುತ್ತಿದ್ದಾನೆ ಎಂದು, ನಿಜವಾದ ದೇವಸೇವಕರ ಮೂಲಕ. ಹೀಗೆ ಎಫೆಸ ಪಟ್ಟಣದಲ್ಲಿದ್ದ ಕೆಲವು ಶಿಷ್ಯರು ಪವಿತ್ರಾತ್ಮ ತುಂಬಲ್ಪಟ್ಟು ಅನ್ಯ ಭಾಷೆಯಲ್ಲಿ ಮಾತಾಡ್ತಾರೆ ಪ್ರೇರೆ. ಅಪೊಸ್ತಲರ ಕಾರ್ಯ 19ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ನೋಡುತ್ತೇವೆ. ವರ ಎಂಬುದು ನಾನಾ ಭಾಷೆ ಎಂಬುದು ಒಂದೇ ರೀತಿಯಾಗಿ ಕಾಣುತ್ತದೆ, ಆದರೆ ನಾನಾ ಭಾಷೆ ಎಂಬುದು ಈ ವಿಶ್ವದಲ್ಲಿ ಇರುವ ಯಾವುದೋ ಒಂದು ಭಾಷೆಯನ್ನಾಡುವುದು ಅಲ್ಲ ಪ್ರೇರೆ. ನಾನಾ ಭಾಷೆ ಎನ್ನುವಂಥದ್ದು ಈ ವಿಶ್ವದಲ್ಲಿರುವ ಯಾವುದೋ ಒಂದು ಭಾಷೆಯನ್ನಾಡುವುದು. ಹೌದು ಪ್ರೇರೆ, ದೇವರೊಂದಿಗೆ ಮಾತನಾಡುವುದಲ್ಲ, ಮನುಷ್ಯರೊಂದಿಗೆ ಮಾತನಾಡುವ ಭಾಷೆ ನಾನಾ ಭಾಷೆ. ಅದು ವರವಾಗಿ ಕಾರ್ಯ ಮಾಡುತ್ತದೆ. ಅದು ಒಂದು ವ್ಯಕ್ತಿಯನ್ನು ರಕ್ಷಣೆಯಲ್ಲಿ ನಡೆಸಲು, ದೇವರ ಚಿತ್ತವನ್ನು ನೆರವೇರಿಸಲು ಸಹಾಯ ಮಾಡುತ್ತದೆ ಪ್ರೇರೆ. ನಾನಾ ಭಾಷೆ ಎಂಬುದು ಒಬ್ಬ ವ್ಯಕ್ತಿಯನ್ನು ರಕ್ಷಣೆಯನ್ನು ನಡೆಸಲು, ದೇವರ ಚಿತ್ತವನ್ನು ನೆರವೇರಿಸಲು ಸಹಾಯ ಮಾಡುತ್ತದೆ. ಹೀಗೆ ಸುಮಾರು 35 ವರ್ಷಗಳ ಹಿಂದೆ ಕನ್ಯಾಕುಮಾರಿ ಜಿಲ್ಲೆಯಲ್ಲಿರುವ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಒಬ್ಬ ದೇವರ ಸೇವಕ ಏರ್ಪಡಿಸಿದ ಸೇವೆಗಾಗಿ ಇನ್ನೊಬ್ಬ ದೇವ ಸೇವಕ ಹೋಗಿರುತ್ತಾನೆ ಪ್ರೇರೆ. ಆಗ ಅಲ್ಲಿರುವ ಒಂದು CSI ಸಭೆಯಲ್ಲಿ ಸುವಾರ್ಥ ಕೂಟ ಏರ್ಪಡಿಸಿದಾಗ ಆ ಸಭೆಯ ಬೋಧಕ ಹತ್ತಿರ ನಾನು ಮಾತನಾಡುತ್ತಿರುವಾಗ ಒಂದು ಅನುಭವವನ್ನು ಆ ಸೇವಕ ಈ ಸೇವಕನಿಗೆ ಹೇಳ್ತಾನೆ ಪ್ರೇರೆ. ಅಯ್ಯ, ನಾನು ಯುವಕನಾಗಿದ್ದಾಗ ಆ ದಿನದಲ್ಲಿ ಅಭಿಷೇಕ, ಅನ್ಯಭಾಷೆ, ಪಂಚಾಶತ್ತಮ ಅನುಭವ ಇಂಥವುಗಳನ್ನು ನಾನು ನಂಬುವುದಿಲ್ಲ. ನಾನು CSI ಸಭೆಯ ನಿಯಮಗಳ ಪ್ರಕಾರ ಬೆಳೆದೆನು, ಆದ್ದರಿಂದ ಅನ್ಯ ಭಾಷೆಯನ್ನು ನಂಬುವುದಿಲ್ಲ. ಇಲ್ಲಿರುವ ಪೆಂತೆಕೋಸ್ತ ಸಭೆ ವರ್ಷಕ್ಕೊಮ್ಮೆ ಕನ್ವೆನ್ಷನ್ ನಡೆಸುವರು. ಆಗ ದೇವರ ಸೇವಕರು ಬರುತ್ತಿದ್ದರು. ಹಗಲಲ್ಲೂ ರಾತ್ರಿಯಲ್ಲೂ ಕೂಟಗಳು ನಡೆಯುತ್ತಿದ್ದವು. ಜನರು ಆತ್ಮದಲ್ಲಿ ತುಂಬಿ ಅನ್ಯ ಭಾಷೆಯಲ್ಲೂ ಮಾತನಾಡುತ್ತಿದ್ದರು. ಕೆಲವರು ಜಿಗಿಯುತ್ತಿದ್ದರು. ನಾನು ಅದನ್ನು ಮೋಜಿನಂತೆ ಅಪಹಾಸ್ಯದಿಂದ ನೋಡಲು ಹೋಗುತ್ತಿದ್ದೆ. ಆ ಸಮಯದಲ್ಲಿ ಉತ್ತರ ಭಾರತದಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡುತ್ತಿದ್ದ ನನ್ನ ಸ್ನೇಹಿತನೊಬ್ಬನು ಬಂದಿದ್ದನು. ಹೌದು, ಯುವಕನಾಗಿದ್ದ ನನ್ನ ಸ್ನೇಹಿತ. ಅವನು ನನ್ನನ್ನು ನೋಡಲು ಬಂದಿರುವಾಗ ಪೆಂತೆಕೋಸ್ತ ಸಭೆಯಲ್ಲಿ ಕನ್ವೆನ್ಷನ್ ನಡೆಯುತ್ತದೆ, ಅದು ತುಂಬ ಖುಷಿಯಾಗಿರುತ್ತದೆ, ಏನೆಲ್ಲವೂ ಭಾಷೆ ಮಾತನಾಡುತ್ತಾರೆ, ಸ್ವಲ್ಪ ಸಮಯ ನಾವು ಅಲ್ಲಿಗೆ ಹೋಗಿ ಕುಳಿತು ಸಮಯವನ್ನು ಕಳೆದು ಬಿಟ್ಟು ಬರೋಣ ಎಂದು ಹೇಳಿ ನಾವಿಬ್ಬರು ಹೋದೆವು ಎಂದು ಆ ಸ್ನೇಹಿತ ಇನ್ನೊಬ್ಬನ ಸ್ನೇಹಿತನ ಕರ್ಕೊಂಡು ಹೋಗ್ತಾನೆ. ಒಬ್ಬ ಸೇವಕ ತನ್ನ ಸೈನ್ಯದಲ್ಲಿ ಕೆಲಸ ಮಾಡುವ ಸ್ನೇಹಿತನನ್ನು ಕರೆದುಕೊಂಡು ಹೋಗ್ತಾನೆ. ಹೀಗೆ ಅಲ್ಲಿಗೆ ಹೋಗಿ ಹಿಂಭಾಗದಲ್ಲಿ ಒಂದು ಕುರ್ಚಿಯಲ್ಲಿ ಅವರು ಕುಳಿತುಕೊಳ್ತಾರೆ. ಅಲ್ಲಿ ನಡೆಯುವ ಎಲ್ಲ ಕಾರ್ಯಗಳನ್ನು ನಾವು ಹಾಸ್ಯ ಮಾಡುತ್ತಿದ್ದೆವು ಎಂದು ಹೇಳ್ತಿದ್ದಾನೆ. ಎಲ್ಲರೂ ಆತ್ಮದಲ್ಲಿ ತುಂಬಿ ಅನ್ಯ ಭಾಷೆಗಳನ್ನು ಮಾತನಾಡುತ್ತಿದ್ದರು. ನಾವಿಬ್ಬರು ಅದನ್ನು ಹಾಸ್ಯವಾಗಿ ನೋಡುತ್ತಾ ಅಪಹಾಸ್ಯ ಮಾಡುತ್ತಿದ್ದೆವು. ಆಗ ಅಲ್ಲಿದ್ದ ವಯಸ್ಸಾದ ಒಬ್ಬ ತಾಯಿಯವರು ಇದ್ದಕ್ಕಿದ್ದಂತೆ ಅನ್ಯ ಭಾಷೆಯಲ್ಲಿ ಮಾತನಾಡಲು ಪ್ರಾರಂಭಿಸಿದಾಗ ಆ ಬೋಧಕರು ಬೇರೆ ಎಲ್ಲರನ್ನೂ ಶಾಂತವಾಗಿರಲು ಹೇಳಿದರು. ಇದ್ದಕ್ಕಿದ್ದಂತೆ ನನ್ನ ಸ್ನೇಹಿತರ ಮುಖವು ಬದಲಾಯಿತು. ಆ ದೇವರ ಸೇವಕ ಇನ್ನೊಬ್ಬ ಸೈನ್ಯದಲ್ಲಿರುವ ತನ್ನನ್ನು ಮಾತನಾಡಿಸಲು ಬಂದ ಸ್ನೇಹಿತನನ್ನು ಆ ಕೂಟಕ್ಕೆ ಕರ್ಕೊಂಡು ಹೋಗಿರ್ತಾನೆ ಪ್ರೇರೆ. ಇದ್ದಕ್ಕಿದ್ದಂತೆ ಆ ಸ್ನೇಹಿತನ ಮುಖವು ಬದಲಾಯಿತು. ಭಯದಿಂದ ನಡುಗುತ್ತಾ ಬೆವರಿನಿಂದ ಬಳಲುತ್ತಾ ಅಳಲು ಪ್ರಾರಂಭಿಸಿಬಿಟ್ಟ. ಇದ್ದಕ್ಕಿದ್ದಂತೆ ಮೊಣಕಾಲೂರಿ ಅಲ್ಲಿ ಅಂತಹದ್ದೇನು ನಡೆಯುತ್ತದೆ ಎಂದು ನಾನು ನೋಡುತ್ತಿದ್ದೆನು. ಸ್ವಲ್ಪ ಸಮಯ ಆಗಿ ಅಳುತ್ತಾ ಕೂತುಕೊಂಡನು. ಆಗ ನಿನಗೇನಾಯಿತು ಎಂದು ಆ ಸ್ನೇಹಿತ ಸೇವಕ ತನ್ನ ಸ್ನೇಹಿತನ ಕೇಳುತ್ತಾನೆ. ಅದಕ್ಕೆ ಆತನು, ಆ ತಾಯಿಯವರು ಮಾತನಾಡುವುದನ್ನು ಸ್ವಲ್ಪ ಕೇಳು ಎಂದು ಹೇಳಿದನು. ನೋಡಿರಿ, ಆ ತಾಯಿಯವರು ಅನ್ಯ ಭಾಷೆಯಲ್ಲಿ ಮಾತನಾಡಿದರು. ಆಗ ನನ್ನ ಗೆಳೆಯ ನನ್ನನ್ನು ನೋಡಿ, ಆ ತಾಯಿ ಮಾತನಾಡುವುದು ಹಿಂದಿ ಭಾಷೆ, ಈ ಊರಿನಲ್ಲಿ ಇಲ್ಲಿರುವ ಯಾರಿಗೂ ಹಿಂದಿ ಗೊತ್ತಿಲ್ಲ. ಆ ಸೈನ್ಯದಲ್ಲಿರುವ ಆ ಫ್ರೆಂಡ್ ಈ ಸೇವಕನಿಗೆ ಹೇಳ್ತಾನೆ ಪ್ರೇರೆ, ಅಥವಾ ಸಭೆಯಲ್ಲಿ ಹೇಳ್ತಾನೆ, ನಾನು ಉತ್ತರ ಭಾರತದಲ್ಲಿ ಸೈನ್ಯದಲ್ಲಿ ಇದ್ದದ್ದರಿಂದ ನನಗೆ ಚೆನ್ನಾಗಿ ಹಿಂದಿ ಗೊತ್ತು. ಎಷ್ಟು ಚೆನ್ನಾಗಿ ಹಿಂದಿ ಮಾತನಾಡುತ್ತಾರೆ ಈ ತಾಯಿಯವರು, ಯಾವ ತಪ್ಪು ಇಲ್ಲದೆ ಬಹಳವಾಗಿ ಸ್ಪಷ್ಟವಾಗಿ ಮಾತನಾಡುತ್ತಾರೆ ಎಂದು ಆಶ್ಚರ್ಯದಿಂದ ಹೇಳಿದನು ಆ ಸಭೆಯಲ್ಲಿ ಅಥವಾ ತನ್ನ ಸೇವಕ ಗೆಳೆಯನಿಗೆ. ಅದಕ್ಕೆ ನಾನು, ಸರಿ, ಅದಕ್ಕೇನು ಈಗ ನಮ್ಮ ಊರಿನಲ್ಲಿರುವ ಆ ಸ್ನೇಹಿತ ಹೇಳ್ತಾನೆ ಪ್ರೇರೆ, ಸೇವಕನಾದತ್ತ, ನಮ್ಮ ಊರಿನಲ್ಲಿರುವ ಆ ತಾಯಿಯವರು ನನಗೆ ಚೆನ್ನಾಗಿ ಗೊತ್ತು, ವಿದ್ಯಾಭ್ಯಾಸ ಇಲ್ಲದವರು, ಇದರಲ್ಲೇನು ಆಶ್ಚರ್ಯ ಎಂದು ಕೇಳಿದನು. ಆಗ ಅವನು, ಆ ತಾಯಿ ನನ್ನ ಹತ್ತಿರವೇ ಮಾತನಾಡುತ್ತಿದ್ದಾರೆ. ಆ ಸೈನ್ಯದಲ್ಲಿ ಕೆಲಸ ಮಾಡೋ ಫ್ರೆಂಡ್ ಆ ಸೇವಕನ ಜೊತೆಗೆ ಪ್ರಾರ್ಥನೆ ಕೂಟಕ್ಕೆ ಆಗಮಿಸಿದ್ದಾನಲ್ಲ ಪ್ರೇರೆ, ಆ ಸೇವಕನ ಗೆಳೆಯ ಹೇಳ್ತಾನೆ ಪ್ರೇರೆ, ಆ ತಾಯಿ ನನ್ನ ಹತ್ತಿರವೇ ಮಾತನಾಡಿದ್ದಾರೆ ಎಂದು ಹೇಳಿದನು. ಕೂಡಲೇ ನಾನು ಏನು ನಿನ್ನ ಹತ್ತಿರ ಮಾತನಾಡುತ್ತಾರೆ, ನೀನು ಏನು ಹೇಳುತ್ತೀಯಾ ಎಂದು ನಾನು ಅವನ ಹತ್ತಿರ ಕೇಳಿದಾಗ, ಆ ಸಂದೇಶದ ಮೂಲಕ ಕರ್ತನು ನನ್ನೊಂದಿಗೆ ಮಾತನಾಡುತ್ತಾನೆ ಎಂದು ಹೇಳಿದನು. ಹಾಗೆಯೇ ಏನು ತಾನೇ ಸುದ್ದಿ ಎಂದು ನಾನು ಅವನ ಹತ್ತಿರ ಕೇಳಿದಾಗ, ಅದು ಇದುವರೆಗೂ ಯಾರಿಗೂ ಗೊತ್ತಿಲ್ಲದ ರಹಸ್ಯ. ನಾನು ಸೈನ್ಯದ ತರಬೇತಿಯಲ್ಲಿದ್ದಾಗ ರಜೆ ದಿನದಲ್ಲಿ ನನ್ನೊಂದಿಗೆ ತರಬೇತಿಯಲ್ಲಿ ಇದ್ದ ಕೆಲವರೊಂದಿಗೆ ಪಕ್ಕದಲ್ಲಿದ್ದ ಒಂದು ಗ್ರಾಮದಲ್ಲಿಗೆ ಹೋಗಿ ಜಾಲಿಯಾಗಿ ಮದ್ಯಪಾನ ಮಾಡುತ್ತಿದ್ದೆವು. ಆ ವೇಳೆಯಲ್ಲಿ ಅಲ್ಲಿದ್ದ ಒಬ್ಬ ವ್ಯಕ್ತಿಯೊಂದಿಗೆ ನಮಗೆ ಸಮಸ್ಯೆ ಉಂಟಾಯಿತು. ಒಡೆದಾಟವಾಗಿ ಆತನು ಸತ್ತು ಹೋದನು. ಆಗ ಅದು ಕೊಲೆಯಾದದ್ದರಿಂದ ಯಾರಿಗೂ ಗೊತ್ತಾಗಬಾರದು ಎಂಬುದಕ್ಕಾಗಿ ಅವನ ಶವವನ್ನು ಮಣ್ಣಿನಲ್ಲಿ ಹೂಣಿಟ್ಟೆವು. ನಾನು ಆ ಕೊಲೆಯಲ್ಲಿ ಸಂಬಂಧಪಟ್ಟಿದ್ದೇನೆ, ಇಂದಿನವರೆಗೂ ಬೇರೆ ಯಾರಿಗೂ ತಿಳಿಯದು ಎಂದೇ ನಾನು ನೆನೆಸಿಕೊಂಡಿದ್ದೆನು. ಆದರೆ ಆ ಕಾರ್ಯವನ್ನು ಕುರಿತು ಈ ತಾಯಿಯವರು ಹೇಳಿದರು, ನೀನು ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿ ಮಣ್ಣಿನಲ್ಲಿ ಹೂಣಿಟ್ಟು ಬಂದಿಯಲ್ಲ, ಅದು ಯಾರಿಗೂ ಗೊತ್ತಿಲ್ಲ ಎಂದು ನೀನು ನೆನೆಸಿಕೊಂಡಿಯಾ? ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದ ದೇವರಾದ ಕರ್ತನ ಕಣ್ಣುಗಳು ಅದನ್ನು ನೋಡಿವೆ. ನಿನ್ನ ಪಾಪದಿಂದ, ನಿನ್ನ ಕುಡುಕುತನದ ಅಭ್ಯಾಸದಿಂದ, ನಿನ್ನ ದುಷ್ಟತ್ವದಿಂದ ಒಂದು ಪ್ರಾಣ ಹೋಗಿಬಿಟ್ಟಿತಲ್ಲ, ಈಗಲೇ ನೀನು ಮಾನಸಾಂತರ ಹೊಂದು ಎಂದು ಹೇಳಿದರು ಆ ತಾಯಿ ಆ ಭಾಷೆಯಲ್ಲಿ. ಅದನ್ನು ಕೇಳಿದ ನಾನು ನಡಿಗೆ ಹೋಗಿಬಿಟ್ಟೆನು ಎಂದು ಆ ಸ್ನೇಹಿತ, ಸೈನ್ಯದಲ್ಲಿ ಕೆಲಸ ಮಾಡುವ ಸ್ನೇಹಿತ ಆ ಪ್ರಭುವಿನ ಸೇವಕನಿಗೆ ಹೇಳ್ತಾನೆ ಪ್ರೇರೆ. ಆ ಪ್ರಾರ್ಥನಾ ಕೂಟಕ್ಕೆ ಹೋದಾಗ ಹೀಗೆ ನಿಜವಾಗಿ ಇದುವರೆಗೂ ಅದು ಯಾರಿಗೂ ಗೊತ್ತಿಲ್ಲದ ರಹಸ್ಯ. ಆದರೆ ಆ ತಾಯಿಯವರು ಆ ಸಂಭವವನ್ನು, ಈ ತಾಯಿ ಆ ಸಂಭವವನ್ನು ಕುರಿತು ನನಗೆ ವಿವರಿಸುವಂತೆ ಹಿಂದಿ ಭಾಷೆಯಲ್ಲಿ ಆಗ ಸ್ಪಷ್ಟವಾಗಿ ಹೇಳಿದರು. ನನ್ನ ಹೊರತು ಇಲ್ಲಿರುವ ಬೇರೆ ಯಾರಿಗೂ ಹಿಂದಿ ಭಾಷೆ ಗೊತ್ತಿಲ್ಲ, ಅವರಿಗೆ ಈ ಕಾರ್ಯವನ್ನು ಕುರಿತು ತಿಳಿದುಕೊಳ್ಳಲು ಅವಕಾಶವೇ ಇಲ್ಲ ಎಂದು ಹೇಳಿದನು. ಆತನು ಮುಂದುವರಿಸಿ ನನ್ನ ಹತ್ತಿರ, ಸಹೋದರರೇ, ನನಗೆ ಒಂದೇ ಆಶ್ಚರ್ಯ, ಆ ದಿನವೇ ನಾನು ಈ ಅನ್ಯ ಭಾಷೆಯನ್ನು ನಂಬಿದೆ, ಇದರಲ್ಲಿ ಕರ್ತನ ಕಾರ್ಯವಿದೆ ಎಂಬುದನ್ನು ತಿಳಿದುಕೊಂಡೆನು ಅಂತಾನೆ ಪ್ರೇರೆ. ಈಗ ಒಬ್ಬ ಸೇವಕ ಇನ್ನೊಬ್ಬನ ಸೇವಕ ಆ ಸಭೆಗೆ ಪ್ರಾರ್ಥನೆ ನಡೆಸಿಕೊಡಲು, ವಾಕ್ಯ ಕೊಡಲು, ಸೇವೆ ಮಾಡಲು ಹೋದಾಗ ಆ ಸೇವಕ ಅಂದೇ ಆ ದೇವರಾತ್ಮನ ಪ್ರೇರೇಪಣೆಯಿಂದ ಮಾತನಾಡುವ ವರವನ್ನು ನಂಬಿದ್ದನಂತೆ ಪ್ರೇರೆ. ಹಿಂದೆ ನಂಬಿದ್ದೇನೆ ಎಂದು ಹೇಳುತ್ತಿದ್ದಾನೆ. ಕಾರಣ, ತನ್ನ ಸ್ನೇಹಿತ ಸೈನ್ಯದಲ್ಲಿ ಕೆಲಸ ಮಾಡುತ್ತಿರುವ ಸ್ನೇಹಿತನನ್ನು ತನ್ನ ಬಳಿಗೆ ಮಾತನಾಡಲು ಬಂದಾಗ ಆ ಪೆಂತೆಕೋಸ್ತ ಸಭೆಯಲ್ಲಿ ಪ್ರಾರ್ಥನೆ ಕೂಟದಲ್ಲಿ ಅಟೆಂಡ್ ಆದಾಗ ಆತನ ಪಾಪವನ್ನು ಆ ಪ್ರಾರ್ಥನೆಯಲ್ಲಿ ಕೂತುಕೊಂಡಿದ್ದ ಒಬ್ಬ ಸ್ತ್ರೀ ಹಿಂದಿ ಭಾಷೆ ಮೂಲಕ, ನಾನಾ ಭಾಷೆ ಮೂಲಕ ಆತನ ಪಾಪವನ್ನು ಬಯಲಿಗೆ ಎಳೆಯುತ್ತಾಳೆ ಪ್ರೇರೆ. ದೇವರ ಆತ್ಮ ಆಕೆ ಮೂಲಕ ಮಾತನಾಡುತ್ತಾನೆ. ಕಾರಣ, ಅವರು ಮೋಜಿಗಾಗಿ ದೇವರ ಆ ಅನ್ಯ ಭಾಷೆ, ನಾನಾ ಭಾಷೆ ಕುರಿತು ಹಾಸ್ಯ ಮಾಡುತ್ತಿರುವಾಗ ದೇವರು, ನೀವು ಮಾಡುತ್ತಿರುವ ಪಾಪ ಇದಕ್ಕೆ ಗುರುತು, ನಿನ್ನ ಪಾಪ ಯಾರಿಗೂ ಗೊತ್ತಿಲ್ಲ ಎಂದು ನೀವು ಅಂದುಕೊಂಡಿದ್ದೀಯಲ್ಲ ಎನ್ನುವುದರ ಮೂಲಕ ಆತನ ಕಣ್ಣು ತೆರೆಯಿಸುತ್ತಾನೆ ಪ್ರಭು. ಈ ಸೇವಕನ ಪವಿತ್ರಾತ್ಮ ವರಗಳಲ್ಲಿ ನಂಬಿಕೆಯಿಲ್ಲದ ಸೇವಕನ ಕಣ್ಣುಗಳನ್ನು ಕೂಡ ತೆರೆಸುತ್ತಾನೆ ಪ್ರೇರೆ. ಹೀಗೆ ದೇವರ ಕಾರ್ಯ ಇದರಲ್ಲಿ ಇದೆ ಎಂಬುದನ್ನು ತಿಳಿದುಕೊಂಡೆನೆಂದು ಹೇಳ್ತಾನೆ ಪ್ರೇರೆ. ಮಾತ್ರವಲ್ಲ, ಆ ದಿನವೇ ಅವನು ಮಾನಸಾಂತರ ಹೊಂದಿ ತನ್ನನ್ನು ಕರ್ತನಾದ ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟನು. ಅದರ ನಂತರ ಅವನ ಜೀವನವೇ ಸಂಪೂರ್ಣ ಬದಲಾಯಿತು ಎಂದು ಆ ಸೇವಕನು ಇನ್ನೊಬ್ಬ ಸೇವಕನಿಗೆ, ದೇವ ಸೇವಕರು ಮಾತಾಡ್ತಾರೆ ಪ್ರೇರೆ. ನೋಡಿರಿ ಪ್ರೇರೆ, ಈ ಕೂಟದಲ್ಲಿ ಇದ್ದಂತಹ ಯಾರಿಗೂ ಹಿಂದಿ ಗೊತ್ತಿಲ್ಲ. ಆ ದಿನದಲ್ಲಿ ಮಾತನಾಡಿದ ಆ ತಾಯಿಯವರಿಗೂ ತಾನು ಮಾತನಾಡುವುದು ಹಿಂದಿ ಎಂಬುದು ತಿಳಿಯದು. ಏನೋ ಒಂದು ಅನ್ಯ ಭಾಷೆಯಲ್ಲಿ ಮಾತನಾಡುತ್ತೇನೆ ಎಂದು ನೆನೆಸಿರುವರು. ಆದರೆ ಇದು ಒಂದು ವರವಾಗಿದೆ ಪ್ರೇರೆ, ನಾನಾ ವರ, ನಾನಾ ಭಾಷೆ ವರ. ಹೀಗೆ ಒಂದು ಸಾರಿ ನಾವು ಇನ್ನೊಬ್ಬ ದೇವಸೇವಕರನ್ನು ಕುರಿತು ಕೇಳುವುದಾದರೆ, ಒಂದು ಸಾರಿ ಪ್ರಿಯ ಸಹೋದರ DGS Dinakaran ರವರು ಒಂದು ಘಟನೆಯನ್ನು ಹೇಳಿದರು. ಏನಂದರೆ, ಅಮೆರಿಕ ದೇಶಕ್ಕೆ ಸೇರಿದ ಒಬ್ಬ ದೇವರ ಸೇವಕರು ಸೇವೆಯ ನಿಮಿತ್ತವಾಗಿ ರಷ್ಯಾ ದೇಶಕ್ಕೆ ಹೋದರು. ಅಲ್ಲಿರುವ ಮಕ್ಕಳಿಗೆ ರಷ್ಯಾ ಭಾಷೆ ಮಾತ್ರವೇ ಗೊತ್ತು. ಇವರು ಬಹಳ ಕಷ್ಟಪಟ್ಟು ಇಂಗ್ಲಿಷ್ ಭಾಷೆ ತಿಳಿದ ಒಬ್ಬ ವ್ಯಕ್ತಿಯನ್ನು ಕಂಡುಹಿಡಿದು, ನಾನು ಆಂಗ್ಲ ಭಾಷೆಯಲ್ಲಿ ಹೇಳುವ ಸುದ್ದಿಯನ್ನು ನೀವು ರಷ್ಯಾ ಭಾಷೆಯಲ್ಲಿ ಭಾಷಾಂತರ ಮಾಡಿ ಸಹಾಯ ಮಾಡಿ ಎಂದು ಹೇಳಿ ಆಂಗ್ಲ ಭಾಷೆ ಮಾತನಾಡುವವರನ್ನು ಸಿದ್ಧಪಡಿಸುತ್ತಾರೆ ಪ್ರಿಯರೇ ಸೇವಕ. ಇಷ್ಟಕ್ಕೂ ಆ ವ್ಯಕ್ತಿ ಯೇಸು ಕ್ರಿಸ್ತನನ್ನು ತಿಳಿಯದಾತನು, ತಿಳಿದಿಲ್ಲ, ರಕ್ಷಣೆ ಹೊಂದಿಲ್ಲ. ಆ ದೇವ ಸೇವಕರು ಕೊಡುವ ದೇವರ ಸಂದೇಶವನ್ನು ಆ ವ್ಯಕ್ತಿ ರಷ್ಯಾ ಭಾಷೆಯಲ್ಲಿ ಭಾಷಾಂತರ ಮಾಡುತ್ತಲೇ ಇದ್ದರು. ಹಾಗಾಗಿ ಆ ದೇವಸೇವಕರು ಪ್ರಸಂಗ ಮಾಡುತ್ತಾ ಬರುವಾಗ ಯೇಸು ಕ್ರಿಸ್ತನು ನಮಗಾಗಿ ಶಿಲುಬೆಯಲ್ಲಿ ಸತ್ತು ಪುನರುತ್ಥಾನ ಹೊಂದಿದರು, ಆತನ ರಕ್ತದ ಮೂಲಕವೇ ನಮಗೆ ಪಾಪ ಕ್ಷಮಾಪಣೆ ಎಂದು ಹೇಳುತ್ತಾನೆ. ನೋಡಿರಿ ಪ್ರಿಯರೇ, ಆ ವ್ಯಕ್ತಿಗೆ, ಭಾಷಾಂತರ ಮಾಡುವ ವ್ಯಕ್ತಿಗೆ ಕೂಡಲೇ ಕೋಪ ಬಂದಿತು. ಆ ವ್ಯಕ್ತಿ ಆ ಸುದ್ದಿಯನ್ನು ನಂಬಲಿಲ್ಲ. ಇದ್ದಕ್ಕಿದ್ದಂತೆ ನೀವು ಮಕ್ಕಳನ್ನು ವಂಚಿಸುವ ಕಟ್ಟುಕತೆಯನ್ನು ಹೇಳುತ್ತಿದ್ದೀರಿ. ನಿಜವಾದ ಸೇವಕನಿಗೆ ಭಾಷಾಂತರ ಮಾಡುವ ಆತನು, ಆ ವಾಕ್ಯ ವಿವರಿಸುವ ಆತನಿಗೆ, ನೀವು ಮಕ್ಕಳನ್ನು ವಂಚಿಸುವ ಕಟ್ಟುಕತೆಯನ್ನು ಹೇಳುತ್ತಿದ್ದೀರಿ. ಕಾರಣ ಆತ ವಿಶ್ವಾಸಿಲ್ಲ ಪ್ರಿಯರೇ, ಆತ ವಿಶ್ವಾಸಿಲ್ಲ, ರಕ್ಷಣೆ ಹೊಂದಿಲ್ಲ. ಇಂಗ್ಲೀಷ್ ಭಾಷೆಯಲ್ಲಿ ಆತ ಹೇಳಿದರೆ ಈತ ರಷ್ಯಾ ಭಾಷೆಯಲ್ಲಿ ವಿವರಿಸಬೇಕಷ್ಟೇ. ಹುಡುಕಿ ಹಿಡಿದಿದ್ದಾರೆ ಆತನು. ಇಂಗ್ಲೀಷ್ ಮಾತನಾಡುವ ಇಂಗ್ಲೀಷ್ ಭಾಷೆಯನ್ನು ರಷ್ಯಾ ಭಾಷೆಯಲ್ಲಿ ವಿವರಿಸುವ ಆತ ಈತಗೆ ವಿಶ್ವಾಸ ಇಲ್ಲ, ರಕ್ಷಣೆ ಹೊಂದಿಲ್ಲ. ನೀವು ಮಕ್ಕಳನ್ನು ವಂಚಿಸುವ ಕಟ್ಟುಕತೆ ಹೇಳ್ತಿದ್ದೀರಿ ಅಂತ ಹೇಳಿ ಆಗಲೇ ನನ್ನಿಂದ ಇನ್ನು ಮುಂದೆ ನಿಮ್ಮ ಸಂದೇಶವನ್ನು ಭಾಷಾಂತರ ಮಾಡಲಾಗದು ಎಂದು ಆ ವೇದಿಕೆಯಲ್ಲಿಯೇ ಮುಖಾಮುಖಿಯಾಗಿ ಹೇಳಿ ಇಳಿದು ಹೋಗುತ್ತಾನೆ ಪ್ರಿಯರೇ. ಹೋದರು. ಆ ದೇವಸೇವಕರು ಎದೆಗುಂದಿ ಹೋದನು. ಅಲ್ಲಿ ಸೇರಿದ್ದ ಜನರು ಅರ್ಧ ಸಂದೇಶವನ್ನೇ ಕೇಳಿದ್ದಾರೆ. ಈಗ ಆ ದೇವಸೇವಕರು, ಉಳಿದ ಆ ಸ್ಟೇಜ್ನಲ್ಲಿರುವ ಸೇವಕ ಬಹಳ ಮನಸ್ಸನ್ನು ಭಾರದೊಂದಿಗೆ, ಕರ್ತನೆ, ಈ ಜನರಿಗೆ ನಾನು ಸತ್ಯವನ್ನು ಸಂಪೂರ್ಣವಾಗಿ ಹೇಳಬೇಕಲ್ಲವೇ, ನನಗೆ ಈಗಲೇ ಸಹಾಯ ಮಾಡು ಎಂದು ಹೇಳಿ ಅಳುತ್ತಾನೆ ಪ್ರಿಯರೇ. ಆಗ ಆ ನಿಮಿಷವೇ ಇದ್ದಕ್ಕಿದ್ದಂತೆ ಆತನ ಮೇಲೆ ಒಂದು ಅಭಿಷೇಕ ಶಕ್ತಿಯಾಗಿ ಇಳಿಯಿತು. ಆ ಅಭಿಷೇಕ ಆತನ ಮೇಲೆ ಇಳಿದ ಕೂಡಲೇ ಸ್ಪಷ್ಟವಾಗಿ ರಷ್ಯಾ